ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ಸುಭೋಧಿನಿ ಫೌಂಡೇಶನಲ್ಲಿ 5 ಪಂಚತತ್ವಗಳಿದ್ದಾವೆ. ಆರೋಗ್ಯ, ಸಮೃದ್ಧಿ, ಸಂಬಂಧ, ಧ್ಯಾನ, ಆಧ್ಯಾತ್ಮ. ಸೊ ಇದ್ರ ಬಗ್ಗೆ ದಿನನಿತ್ಯ ನಿಮಗೆ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ನೀವು ಕೇಳಿದಂತಹ ಪ್ರಶ್ನೆಗಳಿಗೆ ಈ 5 ವಿಷಯಗಳಲ್ಲಿ ಮೂಲಗಳಲ್ಲಿ ಅಡಕವಾಗಿರುತ್ತೆ, ಅದನ್ನು ನೀವು ತಿಳ್ಕೊಳ್ಬಹುದು. ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳ್ತಾರೆ. ಪ್ರತಿಯೊಬ್ಬ ಮನುಷ್ಯ ಉದ್ಯೋಗವನ್ನು ಮಾಡಲೇಬೇಕಾಗುತ್ತೆ. ಕೆಲವರು ನೌಕರಿ ಮಾಡ್ತಾರೆ, ಮತ್ತು ಕೆಲವರು ವ್ಯಾಪಾರ ಮಾಡ್ತಾರೆ, ಮತ್ತು ಕೆಲವರು ಸ್ವಂತ ಉದ್ಯೋಗವನ್ನು ಸೃಷ್ಟಿ ಮಾಡಿರ್ತಾರೆ. ಸೊ ಹಲವಾರು ಜನಕ್ಕೆ ಕೆಲಸಗಳನ್ನು ಕೊಟ್ಟಿರ್ತಾರೆ. ಉದ್ಯಮಿಗಳು ಅಂತ ಕರಿಬಹುದು ನಾವು ಅವ್ರನ್ನ. ಸೊ ಇಂಥವ್ರನ್ನೆಲ್ಲ ನಾವು ಈ ವ್ಯಾಪಾರದಿಂದನೇ ನಾವು ಹಣ ಗಳಿಸ್ಬೇಕು, ವ್ಯಾಪಾರದಿಂದನೇ ಲಾಭ ಪಡ್ಕೊಳ್ಬೇಕು, ವ್ಯಾಪಾರದಿಂದನೇ ಶ್ರೀಮಂತಿಕೆ ಬರುತ್ತೆ ಹೊರತು ಖಂಡಿತವಾಗ್ಲೂ ವ್ಯಾಪಾರದಿಂದ ನಾವು ಬಿಟ್ಟು ಬೇರೆ ಯಾವುದೋ ಒಂದು ರೂಪದಲ್ಲಿ ಮಾಡ್ತೀನಿ ಅಂದರೆ ಅದಕ್ಕೆ ಸಾಧ್ಯವಿಲ್ಲ. ಅದು ನೀತಿ ಮತ್ತು ಧರ್ಮ ಇದು ಎರಡನ್ನೂ ಹೊಂದಿರೋದಿಲ್ಲ. ಆದ್ದರಿಂದ ಈ ವ್ಯಾಪಾರದಲ್ಲಿ ಸಮೃದ್ಧತೆ ಬೇಕು ಅಂದರೆ ವ್ಯಾಪಾರ ಮಾಡಬೇಕಾಗತ್ತೆ. ಕೆಲವರು ವ್ಯಾಪಾರದಲ್ಲಿ ಸೋಲೋದೇನಕ್ಕೆ ಅಂತಂದರೆ, ಸಾಕಷ್ಟು ಜನ ಏನು ಮಾಡ್ತಾರೆ, ನೀರಿಗೆ ಇಳಿದು ಬಿಡ್ತಾರೆ, ಈಜು ಬರದೇನೆ ಬಾವಿಗೆ, ಬರೀ ನೀರಿಗಲ್ಲ ಬಾವಿಗೆ ಇಳಿದು ಬಿಡ್ತಾರೆ. ಅಕಸ್ಮಾತ್ ತಪ್ಪಿ ತಪ್ಪಿ ನೀವೇನಾದರೂ ಬಿದ್ದಿದ ತಕ್ಷಣನೇ ಈಜು ಕಲ್ತಿಲ್ಲ ಅಂದರೆ ಸೀದಾ ಮುಳುಗೋಗ್ಬಿಡ್ತೀರ, ಸತ್ತೋಗ್ಬಿಡ್ತೀರ. ವ್ಯಾಪಾರನೂ ಕೂಡ ಒಂದು ರೀತಿ ಈಜಿದ್ದಂಗೆ, ಅದು ಬಾವಿಲಿರೋ ಈಜು. ಏನೋ ಕೆರೆಯಲ್ಲಿ ಒಂದು ಒಕ್ಕಲು ಗಾತ್ರ ಬರ್ತದೆ ನೀರು ಅಂತ ಏನೋ ಬದುಕ್ಬಿಟ್ಟು ಬಂದ್ಬಿಡ್ಬೋದು, ಖಂಡಿತವಾಗ್ಲಿಲ್ಲ. ಆಳವಾಗಿರುತ್ತೆ, ಸುಮಾರು 5 ಆಳು 6 ಆಳು ಅಂದರೆ 50 ಅಡಿ 60 ಅಡಿ ಆಳಗಳಿರ್ತವೆ ಬಾವಿ. ಅದೇ ರೀತಿ ವ್ಯಾಪಾರನೂ ಅಷ್ಟೇ, ಸಮಾಜದಲ್ಲಿ ವ್ಯಾಪಾರ ಮಾಡ್ತೀನಿ ಅಂದರೆ ಈಜು ಬರದರೆ ಏನಾದರೂ ಬಾವಿಗಿಳಿದ್ರೆ ಮುಳುಗೋಗ್ಬಿಡ್ತೀರ. ದಯಮಾಡಿ ಈಜು ಬರದರೆ ಬಾವಿಗಿಳಿಬೇಡಿ. ಈಜು ಬರೋದು ಅಂದರೆ ಮೊದಲು ನೀವು ಯಾವ ವ್ಯಾಪಾರವನ್ನು ಮಾಡ್ತಾ ಇದ್ದೀರಾ ಇದ್ರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿ ನಿಮಗಿರಬೇಕು, ಅದರ ಒಂದು ಅರಿವು ತಿಳುವಳಿಕೆ ಇರಬೇಕು. ನಿಮಗೆ ಆ ಒಂದು ವ್ಯಾಪಾರದಲ್ಲಿ ನೀವು ಎಕ್ಸ್ಪರ್ಟಾ ಸ್ಪೆಷಲಿಸ್ಟಾ ತಿಳ್ಕೊಳ್ಳಿ. ಯಾರೋ ನಿಮಗೆ ಒಂದು ಉತ್ಸಾಹ ತುಂಬಿಟ್ರು, ಮೋಟಿವೇಶನ್ ಮಾಡ್ಬಿಟ್ರು, ಓ ನಾನು ಮಾಡ್ಬಿಡ್ತೀನಿ, ತಿಂಗಳಿಗೊಂದು 10 ಲಕ್ಷ ಸಂಪಾದನೆ ಮಾಡ್ಬಿಡ್ತೀನಿ, ಖಂಡಿತವಾಗ್ಲೂ ಸಾಧ್ಯವಿಲ್ಲ, ಬಹಳ ಬಹಳ ಕಷ್ಟ. ಆದ್ದರಿಂದ ಅದರ ಬದಲು ಎಲ್ಲೋ ಒಂದು ಕಡೆ ಹೋಗಿ ಕೆಲಸ ಮಾಡೋದೇ ಎಷ್ಟು ವಾಸಿ. ಓನಾಗಿ ವ್ಯಾಪಾರ ಮಾಡ್ತೀನಿ ಅಂದರೆ ಅದರ ಪೂರ್ವಾಪರಗಳನ್ನೆಲ್ಲ ಅರಿತುಕೊಳ್ಬೇಕು, ಅದರ ಆಗು ಹೋಗುಗಳನ್ನೆಲ್ಲ ಸಂಪೂರ್ಣವಾಗಿ ನಾವು ತಿಳ್ಕೊಂಡಾಗ, ಎಚ್ಚರಿಕೆ ಜಾಗೃತಿಯೊಂದಿಗೆ ನಾವು ಹೆಜ್ಜೆ ಇಟ್ಟಾಗ, ಪ್ರಜ್ಞಾವಂತಿಕೆ ವಿವೇಚನೆಯೊಂದಿಗೆ ವ್ಯಾಪಾರದ ಒಂದು ಒಳದೃಷ್ಟಿಯನ್ನು, ಸೊ ಅದರಲ್ಲಿ ಯಾವ್ಯಾವ ಡಿವಿಷನ್ಗಳಿದೆ ಎಲ್ಲ ಡಿವಿಷನ್ಗಳನ್ನು ಸಂಪೂರ್ಣವಾಗಿ ನಾವು ತಿಳ್ಕೊಂಡಾಗ ಸಂಪೂರ್ಣವಾಗಿ ತಿಳ್ಕೊಳ್ಳೋದು ಬಹಳ ಬಹಳ ಕಷ್ಟ. ಅಟ್ಲೀಸ್ಟ್ ಬೇಸಿಕ್ ನಾಲೆಡ್ಜ್ ಆದರೂ ಇದ್ದರೆ ನಾನು ತಡಿಬಲ್ಲೆ, ನಾನು ಮಾಡಬಲ್ಲೆ, ಖಂಡಿತವಾಗ್ಲೂ ನನಗೆ ನಂಬಿಕೆ ಇದೆ ಅನ್ನೋ will power ನಿಮಗಿದ್ದರೆ ಖಂಡಿತವಾಗ್ಲೂ ನೀವು ಶುರು ಮಾಡಬಹುದು. ಎಷ್ಟೋ ಜನ ಯಾವುದೋ ಒಂದು ಯಾರದೋ ಮಾತನ್ನು ಕೇಳಿಕೊಂಡು ಮಾಡಿಬಿಡ್ತಾರೆ, ಸಾಲ ಮಾಡಿ ಮಾಡ್ತಾರೆ. ಖಂಡಿತವಾಗ್ಲೂ ಈ ಸಾಲ ಮಾಡಿ ಮಾಡುವಂಥ ಅವಶ್ಯಕತೆ ಇಲ್ಲ. ಸಾಲ ಮಾಡಿ ಮಾಡಿದ್ರೂ ಕೂಡ ಅದಕ್ಕೊಂದು ನಿಯಮಗಳಿದ್ದಾವೆ. ಆ ನಿಯಮಗಳನ್ನು ನೀವು ಅರ್ಥಕೊಂಡು ಮಾಡಬೇಕು. ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಏನು ಅಂತಂದರೆ, ಎಷ್ಟು ನಿಮ್ಮ ಬಳಿ ಹಣ ಇದೆಯೋ ಅಷ್ಟರಲ್ಲೇ ಶುರು ಮಾಡಬಹುದು. ಅದನ್ನೇ ನಿಧಾನವಾಗಿ ಬೆಳೆಸ್ಕೊಂಡು ಹೋಗ್ಬೋದು. ಇದು ಅತ್ಯದ್ಭುತವಾದ, ಎಲ್ಲದಕ್ಕಿಂತ ಬಹಳ ಫಲಿತಾಂಶ ಕೊಡುವಂತಹ ಒಂದು ಸಿದ್ಧಾಂತ. ನಿಮ್ಮ ಹತ್ರ ಎಷ್ಟಿದೆ ಅಷ್ಟರಲ್ಲೇ ಶುರು ಮಾಡಿ ನಿಧಾನವಾಗಿ ಹಂತ ಹಂತವಾಗಿ 1 ರೂಪಾಯಿಂದ 10 ರೂಪಾಯಿ, 10 ರೂಪಾಯಿಂದ 100 ರೂಪಾಯಿ, 100 ರೂಪಾಯಿಂದ 1000 ರೂಪಾಯಿ, 1000ದಿಂದ ಲಕ್ಷ ರೂಪಾಯಿ, ಲಕ್ಷದಿಂದ ಕೋಟಿ ರೂಪಾಯಿ, ಹಂತ ಹಂತವಾಗಿ ನಾವು ಬೆಳೀತಾ ಹೋಗ್ಬೇಕು ಹೊರತು ನೀವು ಹೇಳೋ ರೀತಿಯಲ್ಲಿ ಪಟಕ್ಕಂತ ಹೋಗಿ 1 ಕೋಟಿ ತಂದ ಹಾಕದ, ಮುಳುಗದ, ಬಿದ್ದ ಸುಮಾರು ಜನ ವ್ಯಾಪಾರದಲ್ಲಿ ನಷ್ಟ ಹೊಂದಿ ಜೀವ ಕಳ್ಕೊಂಡವ್ರು ಎಷ್ಟೋ ಜನ ಇದ್ದಾರೆ. ಆದ್ದರಿಂದ ಕೆಲವರೇನೋ ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತೀನಿ, ನಾನೇನೋ ಹೆಂಡತಿ ಮಕ್ಕಳದು ಒಡವೆ ಗಿಡವೆ ಎಲ್ಲ ತಗೊಂಡು ಮಾರ್ಬಿಟ್ಟು ಮಾಡ್ತೀನಿ, ಜಮೀನು ಮಾರ್ಬಿಟ್ಟು ಮಾಡ್ತೀನಿ, ಮನೇನ ಅಡ ಇಟ್ಬಿಟ್ಟು ಮಾಡ್ತೀನಿ, ಮನೆ ಮಾರ್ಬಿಟ್ಟು ಮಾಡ್ತೀನಿ. ಖಂಡಿತವಾಗ್ಲೂ ಮಾಡಬೇಡಿ. ನಿಮ್ಮೆಲ್ಲರಿಗೂ ನನ್ನ ಗುರುಗಳು ಹೇಳ್ಕೊಟ್ಟಂತಹ ಮಾರ್ಗದರ್ಶನವನ್ನೇ ನಿಮಗೂ ಹೇಳ್ಕೊಡ್ತೀನಿ. ನಾವೆಲ್ಲರೂ 4 ರೀತಿ ನಿರ್ಧಾರಗಳನ್ನು ತಗೊಳ್ಳೇಬೇಕಾಗುತ್ತೆ, 4 ರೀತಿ ಕೆಲಸಗಳನ್ನು ಮಾಡಲೇಬೇಕಾಗುತ್ತೆ, 4 ರೀತಿ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಬೇಕಾಗುತ್ತೆ. ಈ 4 ರೀತಿಯಲ್ಲಿ ಸಣ್ಣದು, ಮಧ್ಯಮ ಗಾತ್ರದ್ದು, ಇದು ಏನೋ ಒಂದು 5,000 10,000 ರೂಪಾಯಿ ನಷ್ಟ ಆದರೂ ನಾವು ಅದನ್ನು ಭರಿಸ್ಕೊಳ್ತೀರಿ, ಖಂಡಿತವಾಗ್ಲೂ ರಿಕವರ್ ಮಾಡಬಹುದು. ದೊಡ್ಡದು ಬೃಹದಾಕಾರವಾಗಿರೋದಿದೆಯಲ್ಲ, ಇದೆಲ್ಲ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಅಂತದ್ದು. ಇಂಥ ಸಮಸ್ಯೆಗಳನ್ನಾಗಲಿ, ನಿರ್ಧಾರಗಳನ್ನಾಗಲಿ, ಕೆಲಸಗಳನ್ನಾಗಲಿ ನಾವು ಇನ್ನೊಬ್ಬರ ಸಹಾಯವಿಲ್ಲದೇನೆ, ಇನ್ನೊಬ್ಬರ ಮಾರ್ಗದರ್ಶನವಿಲ್ಲದೇನೆ, ಅದರ ಬಗ್ಗೆ ಪರಿಪೂರ್ಣವಾಗಿ ತಿಳ್ಕೊಳ್ಳದೇನೆ ನಾವು ಏನಾದರೂ ದೊಡ್ಡದು ನಿರ್ಧಾರಗಳು, ಸಮಸ್ಯೆಗಳು, ಕೆಲಸಗಳನ್ನು ಮಾಡಿದ್ರೆ ಇದರಲ್ಲಿ ಕೈ ಸುಟ್ಕೊಳ್ತೀರಿ. ಯಾವ ಮಟ್ಟಕ್ಕೆ ಬರ್ನಾಗುತ್ತೆ ಅಂತಂದರೆ ಅದು ಸರೋಗೋದಕ್ಕೆ 10 ವರ್ಷ ಹಿಡಿಬಹುದು, 20 ವರ್ಷ ಹಿಡಿಬಹುದು, ಅಥವಾ ಒಂದು ಜೀವನ ಪೂರ್ತಿ ಹಿಡಿಬಹುದು. ಆದ್ದರಿಂದ ಆ ರೀತಿ ಕೆಲಸಗಳನ್ನು ಮಾಡಬೇಡಿ. ನಿಮಗೆ ಯಾರು ನಂಬಿಕೆ ಇದೆ, ಯಾರ ಮೇಲೆ ನಂಬಿಕೆ ಇದೆ, ಯಾರು ನೀವು ನಿಮ್ಮನ್ನು ನಂಬ್ತಾರೆ, ಖಂಡಿತವಾಗ್ಲೂ ಅಂಥವ್ರ ಬಳಿ ಹೋಗಿ ಮಾರ್ಗದರ್ಶಕರು ಅಥವಾ ಗುರುಗಳು, ಶಿಕ್ಷಕರು, mentor, coach, so life coach, business coach, ಒಂದೊಂದರಲ್ಲಿ ಒಂದೊಂದು ಎಕ್ಸ್ಪರ್ಟ್ಗಳಿರ್ತಾರೆ. ಅಂಥವ್ರ ಹತ್ರ ಹೋಗಿ ಕೇಳಿದ್ರೆ ಖಂಡಿತವಾಗ್ಲೂ ಎಲ್ಲವನ್ನ ಸ್ಪಷ್ಟವಾಗಿ ಹೇಳ್ತಾರೆ. ನಿಮಗೆ ಎಲ್ಲೂ ಸಿಕ್ಕಲಿಲ್ಲ ಅಂದರೆ ನನ್ನ ಹತ್ರ ಬನ್ನಿ, ನಾನು ನಿಮ್ಮ ಪೂರ್ವಾಪರಗಳನ್ನೆಲ್ಲ ಸಂಪೂರ್ಣವಾಗಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದಾದ ನಂತರ ನಿಮ್ಮ ಒಂದು ಮುಂದಿನ ಮಾರ್ಗದರ್ಶನಕ್ಕೆ, ನಿರಂತರವಾದ ಬೆಂಬಲಕ್ಕೆ ಏನೇನು ಮಾಡಬೇಕು, ಯಾವ್ಯಾವ ಹಂತಗಳನ್ನು ನೀವು ಕೇರ್ ತಗೊಳ್ಬೇಕು, ಈ ಹಂತ ಸಾಗಿದ್ರೆ ನಿಮಗೆ ಎಷ್ಟೆಷ್ಟು ಲಾಭಗಳು ಸಿಗ್ತವೆ, ಅದನ್ನು ನಿಧಾನವಾಗಿ ಆಮೆ ನಡಿಗೆಯಲ್ಲಿ ನಡೆದರೂ ಕೂಡ ಅತ್ಯದ್ಭುತವಾದ ಯಾವುದೇ ಕುಂದುಕೊರತೆಗಳು, ಅಡೆತಡೆಗಳು ಸಣ್ಣ ಪುಟ್ಟದ್ದು ಇದ್ದೇ ಇರುತ್ತೆ. ಬಟ್ ದೊಡ್ಡ ದೊಡ್ಡದೆಲ್ಲ ಸುಳಿಬಾರ್ದು. ಮನುಷ್ಯ ಅಂದಮೇಲೆ ಮೂಗಿದ ಮೇಲೆ ನೆಗಡಿ ಬರುತ್ತೆ, ಬರಲಿ, ಕೆಮ್ಮು ಬರುತ್ತೆ, ಬರಲಿ, ಜ್ವರ ಬರುತ್ತೆ, ಬರಲಿ, ಇದ್ಯಾವುದಕ್ಕೂ ಎಲ್ಲದಕ್ಕೂ ಸ್ವಾಗತ. ಆದರೆ ಬ್ರೈನ್ ಟ್ಯೂಮರ್ ಬಂತು, ಬ್ಲಡ್ ಕ್ಯಾನ್ಸರ್ ಬಂತು, ಕಿಡ್ನಿ ಫೇಲ್ಯೂರ್ ಆಗೋಯ್ತು, ಹಾರ್ಟ್ ಅಟ್ಯಾಕ್ ಆಗೋಯ್ತು, ಈ ರೀತಿ ಯಾವುದೇ ದೊಡ್ಡ ದೊಡ್ಡ ಕಾಯಿಲೆಗಳು ಹತ್ತಿರ ಸುಳಿಬಾರದು. ಆದ್ದರಿಂದ ಸಣ್ಣ ಪುಟ್ಟ ಕುಂದುಕೊರತೆಗಳನ್ನ ನಾವು ನೀಗಿಸ್ಬೋದು. ದೊಡ್ಡ ದೊಡ್ಡ ಸಮಸ್ಯೆಗಳು, ಕಷ್ಟಗಳು ಬರಬಾರದು. ಬರದೇ ಇದ್ದಂಗೆ ಏನೆಲ್ಲ ಮುನ್ನೆಚ್ಚರಿಕೆ ವಹಿಸಬೇಕು ಅನ್ನೋದನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ತೀನಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು ಕೂಡ ಕಳಿಸಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಹಂಚೋದ್ರಿಂದ ಜ್ಞಾನ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.